Hi ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome to Ride with Vadi. So ಇವತ್ತಿನ ವ್ಲಾಗ್ದಾಗ ನೀವು ನೋಡ್ಲಿಕ್ಕಿದ್ದೀರಿ, ಮೇ ಬಿ ಥಂಬ್ನೇಲ್ ನೋಡಿದ್ರೆ ಗೊತ್ತಾಗಿರ್ತದೆ. ಸೊ ಇವತ್ತು ನಾವು ಎಲ್ಲ ನಮ್ಮ ಕ್ಲಬ್ ಮೆಂಬರ್ಸು ಎಲ್ಲರೂ ಕೂಡಿ ವಿತ್ ಸಿ ಕೆ ಅಣ್ಣ ಅವರ ಊರು ಹೋಗ್ಲಿಕತ್ತೀವಿ ಬೆಳ್ತಂಗಡಿಗೆ. ಸೊ ಅಲ್ಲಿ ಹೋಗಿ ಇವತ್ತು ಪೂಜಾ ಅದ, ಇವ್ರಿಗೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಕಾಳ ಬರಬೇಕು. ಒಂದೇ ದಿನದಾಗೆ ರೈಡ್ ಅದ, ಫುಲ್ ರೈಡ್. ಸೊ ನೋಡಬೇಕು ಏನಾಗ್ತದೆ, ಎಷ್ಟು ದಿನ ಎಷ್ಟು ಜನ ಬರ್ತಾರೆ ಅಂತ ತೋರಿಸ್ತಾ ಇರ್ತೀವಿ, ನೋಡ್ತಾ ಇರಿ. Because Bhootkola last year ಹೋಗಿದ್ವಿ, ಈ ವರ್ಷದು ಸೇಮ್ ಇವೆಂಟ್ ಅದ, ಅದಕ್ಕೆ ಹೋಗ್ಲಿತ್ತೀವಿ. ಇಲ್ಲ ಇಲ್ಲ, ಲಾಗ್ ಲಾಗ್. ಸೊ ಹಿಂಗಾಗಿ ಬರ್ರಿ ನೋಡ ಹೋಗೋಣ. ಇದೇ ನೆರಳು ನೆರಳು ಕೆಳಗಡೆ ನಿಂತಿದೆ, ವೇಟ್ ಮಾಡಿದ್ವಿ, ಬರ್ಬೇಕು ಮನೋಜ್ ಅದು. ಸೊ ಅದಕ್ಕೆ ಮನೋಜ್ ಅಣ್ಣಾಗ ವೇಟಿಂಗು, ಬಂದಂದ್ರೆ ಬಿಡ್ತೀವಿ. ಇದೇ ಇಲ್ಲಿಂದ ಹದಿನೈದು ನಿಮಿಷ ಬಿಟ್ರೆ ರೈಡ್ ಸ್ಟಾರ್ಟ್ ಮಾಡ್ತೀವಿ. ನೋಡ್ತಾ ಇರ್ರಿ, ಸ್ಟೇ ಟ್ಯೂನ್ ಆಗಿರ್ರಿ. ಬಾ ಬಾಯ್. ಸೊ ನೋಡ್ರಿ, ಜಗತ್ ಎಷ್ಟ್ ಸಣ್ಣ, ನಾವು ಮಂದಿ ಮಾತಾಡ್ಸ್ಬೇಕು. ಸೊ ಸರ್ ಮಾತಾಡ್ಸಿದ್ರ, thank you so much. ಇವ್ರು ಯಾದಗಿರಿದವ್ರು ಅಂತ. ಏ ಹೆಸರು ನಿಮ್ದು? ವಿನಯ್. ವಿನಯ್ ಅಂತೀವ್ರಿ, ಯಾದಗಿರಿದವ್ರು. ಸೊ ಹಿಂಗ ಮಾತಾಡೋದಾಗ ಗೊತ್ತಾಯ್ತು ಅವ್ರು ಯಾದಗಿರಿದವ್ರು, ನಾವು ಬಿಜಾಪುರದವ್ರು. ಹಾಂ, ಸೊ ನೋಡ್ರಿ, ಅವ್ರಿಗೂ ಊರಿನ ಬಗ್ಗೆ ಭಾಳ ಅಭಿಮಾನ ಅದ. ಸೊ ಅದು ಭಾಳ ಇಂಪಾರ್ಟೆಂಟ್. ನಾವು ಎಲ್ಲೇ ದುಡಿದ್ರೆ ನಮ್ಮ ಊರ ಬಗ್ಗೆ ನಮ್ಮ ಅಭಿಮಾನ ಇರ್ಬೇಕ್ರಿ, ಸರಿ ಅದ, ಅದಕ್ಕೆ ಅದ್ರಾಗ ಏನು ತಪ್ಪಿಲ್ಲ. ಸೊ ಎಲ್ಲರೂ ಬೆಂಗಳೂರು ಬರ್ತೀವಿ, ನಮ್ಮ ನಮ್ಮ ಊರು ಡೆವಲಪ್ ಮಾಡ್ರಿ, ನಾವು ಅಲ್ಲೇ ಅವ್ರು ನೌಕರಿ ಮಾಡ್ತೀವಿ, ಆರಾಮಾಗಿರ್ಬೋದು. ಗುಲ್ಬರ್ಗ, ಬೆಳಗಾವ್, ಹುಬ್ಳಿ ಎಷ್ಟವ್ರು ಯಾಕ್ರಿ ಅಲ್ಲ. ಓಕೆ, ಸೊ ಈಗ ಅವರೆಲ್ಲ ಆ ಕಡೆ ಬರ್ತಾರ, ಬರ್ರಿ ಅಲ್ಲಿ ಹೋಗೋಣ ಅಂತ. ಓಕೆ ಸರ್, ಸಿಗೋಣ. ನೈಸ್ ಬಿಟ್ಟು ಖುಷಿ ಆಯ್ತಾ ಭೇಟಿ ಆಗಿ ನಿಮ್ಗೆ. ಹ್ಞೂ, ಬರೋಣ, bye sir. So let's go, ಬರೋಣ. ರೋಡ್ ಆ ಕಡೆ ಬರ್ತಾರಂತವ್ರೆ, ಆ ಕಡೆ ಹೋಗಿ ಕಾರ್ ಹತ್ತಿ ಹೋಗೋಣ.
ಸೆಂಟ್ರಲ್ಲೇ
ಸೀಟ್ ಹಿಡ್ಕೊಡುವ ಡಿಸ್ಕಷನು.
ಬೈ
ಎಲ್ಲ ಕಡೆ
ಸೊ ಎಲ್ಲರೂ ಬಂದಿದ್ದಾರೆ.
ಸೆಂಟ್ರಿಗೆ ಬನ್ನಿ ಬೈ By please by.
ಏ ನೀ ಬಾರ ಸೆಂಟ್ರಲ್ ಉದ್ದಕ್ಕೆ ಏ ನಿಮ್ ಸಾಮಾನ್ ದೊಡ್ಡದಲ್ವನ ಉದ್ದಕ್ಕೆ ಬಾರ ಸೆಂಟ್ರಲ್ಲಿ ಕರೆಕ್ಟ್ ಅಲ್ವಾ?
ಮನೋಜ್ ಡ್ರೈವಿಂಗ್ ಸೀಟು. ಬಾರ ಬಾರ, ಬಂದ್ಬಿಡು, ಹಿಂಗ್ ಬಂದ್ಬಿಡು.
ಕೂತ್ಕೊಳ್ಳೋ.
ಆಗಲ್ಲ ಮಾವ, ಗ್ಯಾಪಲ್ಲಿ ಆಗಲ್ಲ.
ನೀನ್ ಆಗ್ಲೇ ಏನ್ ಹೇಳ್ದಳು?
ಆಕಾಶ್ ಹೋಗ್ತಾನೆ ಬೇಕಾದ್ರೆ, ಭಾಸ್ಕರ್ ಹೋಗ್ತಾನೆ ನೋಡು ಆ ಗ್ಯಾಪಲ್ಲಿ.
ಅಲ್ಲ, ಹ್ಯಾಂಡ್ ಹ್ಯಾಂಡ್ ಗೇರ್ ಎರಡಾಗತ್ತ ಅವಾಗ ಇಲ್ಲಿ. ಮನೋಜ್ ಭಾಯ್ ನೋಡ್ಕೊಂಡಿಡಿ
ಬ್ಯಾಕ್ ಒಂದ್ ಫೋರ್ ಇಂಟು ಫೋರ್, ಒಂದು ನಾರ್ಮಲ್ ಗೇರ್.
ಅಷ್ಟೇ.
ಇಲ್ಲ ಅಂತ ಮೊನ್ನೆ ರೈಡಲ್ಲಿ ನಿಗರ್ಸ್ಬಿಡಿ, ಲಿಕ್ಬಿಡಿ ಬೈ, ಸೀಟ್ ಆಗೋಗುತ್ತೆ.
ಹಾ, ಬಂದ್ಬಿಡಿ ಬೈ ಇಲ್ಲಿ, ಹ್ಯಾಂಡ್ ಗೇರ್ ಬಂದ್ಬಿಡಿ.
ನಿಗರ್ಸ್ಬಿಡಿ, ಲಿಕ್ಬಿಡಿ. ಅಲ್ಲ, ಅದಲ್ಲೇ ಬೇರೆ ಹೇಳಿದ್ ಏನು ಗ್ಯಾಪ್ ಮಾಡ್ಕೊಬೇಡ ನನ್ ಮಗನೇ.
ಅದ ಅದಕ್ ಬೇರೆ ಲಾಕ್ ಬೇರೆ ಮಾಡ್ತಾರೆ.
ಇವ್ನ್ ಬರೀ ಕಂಟೆಂಟ್ ಬೇಕು ಇವ್ನಿಗೆ.
ಹಾ, ನೋಡಿ ಎಷ್ಟು ಓಪನ್ ಆಗಿದ್ದಾರೆ ನಮ್ಮ ವಿಕ್ಕಿ ಭಾಯ್.
ಅಲ್ಲ, ಕಿವಿ ಕೇಳಕ್ಕೆ ಕಷ್ಟ, ಇನ್ ವಿಡಿಯೋ ಬೇರೆ ನೋಡ್ಬೇಕಾಯ್ತದಲ್ಲ.
ಮೊನ್ನೆ ಅವರು ಕಾಗಿನೇರಲ್ಲಿ ಹೇಳಿಲ್ವಾ ಬೈ ನನ್
ಕೇಳ್ದ ಗೊತ್ತವನು ಅವಾಗ ಕೇಳು, ಈಗ ಜಸ್ಟ್ ಎಲ್ಲ ಗಾಡಿ ಹತ್ಬೇಕಾರೆ ನಂದು ಉದ್ದದು ಒಂದು ಆಗಲ್ಲ, ಬಾ ಸೆಂಟ್ರಲ್ ಹಾಕೊಂಡ್
ಏನು ಇದು ವಿಕ್ಕಿ, ಏನ್ ಹೇಳ್ತಿದ್ದಾರೆ?
ಹೇಳಿ ಬಿಡ.
ಮಲ್ಕೋ.
ಇಲ್ಲಿ ಇಟ್ಬಿಡಿ ಹೇಳ್ತೀನಿ. ಎಮ್ಮೆ ಎಮ್ಮೆ
ಎಮ್ಮೆ ಮೂರ್ ಸೀಟ್
ಓ, ನೀನ್ ಬೇಕಾರೆ ನೋಡಿಲಿ,
ಹೆಮ್ಮೆ ವಿಚಾರ.
ಕಲ್ಕಿ ಬೈ ಕಾಂಪಿಟೇಷನ್ ಕೊಡ್ತಾವನ?
ಕೊಡು ಬೇಕಾದ್ರೆ ಗೇರ್ ಹಾಕೊಂಡು ಅಲ್ಲಿ ತನಕ ಬಿಡೋಣ.
ಹಾ,
ಕಾಲಿಂಗ ಸ್ವಲ್ಪ ನೋಡಿದ್ಯಾ?
ಆಯ್ತದೋ.
ಕಟ್ಬಿಡ್ತೀನಿ ಅದ್ರಲ್ಲೇ.
ಏನಾಯ್ತು? ಆಗ್ತಿಲ್ವಾ? ಸೆಕ್ಸಿ, ಎಷ್ಟು ಆರಾಮ ಕೂತಿದ್ ನೋಡಿ, ಜಾಲಿ. ಅಲ್ಲ, ಸೀಟ್ ಬೆಲ್ಟ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ನೋಡು.
ಲೇ, ಇಲ್ಲೊಂದ್ ಅಲ್ಲಿಗೆ ಹಾಕ್ಸ್ಬಿಡು, ಗೋ ಹಲೋ, ಇಲ್ಲೊಂದ್ ಅಲ್ಲಿಗೆ ಹಾಕ್ಸ್ಬಿಡು.
ಅಷ್ಟೇ ಅಷ್ಟೇ.
ಆ
ಕೈ ತೆಗಿಯಪ್ಪ, ಕೈ ತೆಗಿ, ಕೈ ತೆಗಿ.
ವ್ಯೂ ಬೇಕು ಬೈ, ಇಲ್ಲ ಮೋಷನ್ ಸಿಕ್ನೆಸ್ ಆಗುತ್ತೆ.
ಏಯ್ ಒಂದ್ ನಿಮಿಷ ತಗೊಳ್ಳಲ್ಲ ಮಗ.
ಆಕಾಶ್ ರೀಚಾರ್ಜ್ ಮಾಡ್ಸ ಮಾಡ್ಸಿದ ಏನು ಜಿಯೋದವರು ನೋಡ್ಬೇಕಿಲ್ಲ ಪಾಪ ಹುಡುಗ ಏನು ವಿಡಿಯೋ ನೋಡಿಲ್ಲ ಏನಿಲ್ಲ, ಏನು ಮನೆ ಹೋಗಿ ನೋಡ್ಬೇಕಂತಿದ್ದ.
ಏನು
ಅಲ್ಲ ಲಾಗು ಆಗ್ಲೇ ಎರಡೆರಡು ಜಿ ಬಿ ಇದು ಟನ್ ಟನ್ ಅಂತ ಎಷ್ಟು ರೀಚಾರ್ಜ್ ಮಾಡ್ಸಿದ್ಯೋ?
ನಾನು ಈ ಟೂ ಜಿ ಬಿ ಟೂ G B ಮೂವತ್ತು ಮೂವತ್ತು ರೂಪಾಯಿ ಅರವತ್ತು ರೂಪಾಯಿ ಹೋತಿಗೆ.
ಹೋಗಿಲ್ಲ ನೀನು?
ಏನು ಏ ಕಸ್ಟಮರ್ ಸಪೋರ್ಟ್ ಕಾಲ್ ಮಾಡು.
ಹಾ ಹಂಡ್ರೆಡ್ ಹೇಳ್ತಿಲ್ಲ ಹಂಡ್ರೆಡ್.
ಹಾ
ಏ ತಡಿಯೋ, ನಂಬರ್ ಐತಿ.
ಏ ಕಾಣಂಗಿಲ್ಲ ತಗೋ. ಕಾರ್ ಹೊಡೋ
ಕಡೆ ಬರ್ಬೇಕಲ್ಲ ಆಗುತ್ತಲ್ಲ ಆತರ.
ಕಾರ್ ಹೊಡೋ ವಿಂಡೋ ಓಪನ್ ಮಾಡಂಗಿಲ್ಲ ಅಂತ ಇಲ್ಲೇ ಡಸ್ಟ್ಬಿನ್ ಮಾಡ್ಬಿಡವ್ರೆ.
ಹಿಂದೆನೆ ಚೆನ್ನಾಗಿದೆ ಮಗ ಮಜಾ.
ಬೈ ಡಸ್ಟ್ಬಿನ್ ಹಿಂಗೆ
ಸಖತ್ ಸಖತ್ತಾಗಿದೆ. ಕಾಪಿರೇಟ್. ಸೊ ಫೈನಲಿ ಹಾಸನ್ ಹತ್ರ ಬಂದ ಬರ್ಗರ್ ಕಿಂಗ್ನಾಗ ಇವತ್ತು ತಿನ್ನೋಣ ಅಂತಂದ್ರೆ ಎಲ್ಲರೂ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು B M W F nine hundred ಅದ. ಓಕೆ, ಸೊ let's go, ಹೊಳ ಹೋಗಿ ಕ್ಯಾ ಹೈ ಕ್ಯಾ ನಹಿ ನೋಡೋಣ ಅಂತ ಪುಷ್ ಮಾಡೋಣ. ಹಾಂ, ಓಕೆ, let's go, order ಮಾಡೋಣ. ಸ್ನೇಹಿತರೆ, ಗುರುವಾಯನ ಕೆರೆಗೆ ಬಂದೀವಿ ಆಲ್ರೆಡಿ. ಸೊ ಟೈಮ್ ಬಂದು it's almost six thirty ಆತ. ಇನ್ನೇನು ಇನ್ನು ಒನ್ ಅವರ್ ಸ್ಟಾರ್ಟ್ ಆಗ್ತದೆ. ಸೊ ಗಿರಿಬೈ ಅಲ್ಲಿ ಹೋಗಿ ಸ್ವಲ್ಪ ಹೂವು ಹಣ್ಣು ಏನೋ ತೊಗೊಂಬರ್ಲಿಕ್ಕೆ ಹೋಗ್ಯಾರ. ಓಕೆ, ಅಷ್ಟರಲ್ಲಿ ನಾವು ಒಂಚೂರು ಲೈಟಾಗಿ ಸೋಡಾ ಗಿಡ ಇರೋ ಕುಡಿಯೋಣ. ಸರ್, ಏನು ಬೇಕು?
ನಂಗೆ ಹಾ ಇದು ಬಿಂದು ಜೀರಾ ಕೊಡಿ ಒಂದು.
ಒಂದು ಬಿಂದು ಜೀರಾ ಕುಡಿಯೋಣ.
ಭಾಸ್ಕರನ್ನ ಕೂರಿಸ್ಬಿಟ್ಟವ್ರೆ ಫ್ರಮ್ ಬೆಂಗಳೂರಿಂದ.
ಇನ್ನು ಸಿ ಕೆ ಅಣ್ಣವ್ರ ಮನೆ ಒಂದು ಹತ್ತು ಕಿಲೋಮೀಟ್ರ್ ಇಲ್ಲಿಂದ. ಗಿರಿಯಣ್ಣ ಹೋಗಿ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದರು, ನಮ್ಮ ಎಲ್ಲರಿಗಿಂತ ದೊಡ್ಡವರು. ಸೊ ಹೂವು ಎಲ್ರಿಗೂ ಒಳ್ಳೇದಾಗಲಿ ಅಂತ.
ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ
ಸೊ ಎಲ್ಲರೂ ಗಿರಿಯಣ್ಣ ಲಾಗ್ ನೋಡ್ರಿ.
ನಿಮ್ಮ ಹೆಸರಲ್ಲಿ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ.
Thank you, thank you ಗಿರಿಯಣ್ಣ. ಹಿಂಗೆ ರೆಗ್ಯುಲರ್ ಆಗಿ ರೈಡಿಗೆ ಬರ್ತಾ ಇರಲಿ ಅಂತ ಹುಡುಗರು ಅಂತ ಹೇಳಿ.
ಗೋ ಯಾವಾಗಲೂ ರೈಡ್
ಯಾವಾಗೋ ಒಮ್ಮೆ ಬಂದು ಅದನ್ನೇ ಒಂದು ವರ್ಷ ಮಾತಾಡೋದು ಬೇಡ,
ಅವಾಗ ಒಬ್ಬ ರೈಡ್ ಬರ್ತಾ ಇರ್ತಾರೆ.
ರೈಡಿಗೆ ಬರ್ತಾ ಇರ್ರಿ.
ಓ ಕರೆಕ್ಟ್ ಮಾಡಿದ್ರಾ ಆಡಕ್ಕೆ?
So hardly five minutes, five to ten minutes ಇನ್ನೇನು ರೀಚ್ ಆಗ್ತೀವಿ. ನೆಕ್ಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿ ಅದು ಪಂಚ ಗಿಂಚ ಎಲ್ಲ ಉಟ್ಕೊಂಡು ಆಮೇಲೆ ಸಿಗೋಣ ಬೇರೆ ಲುಕ್ಕಲ್ಲಿ. ಬಾಯ್. ಸೊ ಫೈನಲಿ ಸಿಕ್ಕೆ ಭಯ ಅವ್ರ ಮನೆಗೆ ರೀಚ್ ಆದ್ವಿ. ಪ್ರಣವ್ ಆಲ್ರೆಡಿ ಬೈಕ್ ಮೇಲೆ ಬಂದಾನೆ. ಹೆಂಗಿತ್ತು ಅವ್ರ ಜರ್ನಿ? ಬಿಸಿಲು ಹೆಂಗಿತ್ತು?
ಸೂಪರ್ ಆಗಿದೆ. ಬಿಸ್ಲ ಚಡ್ಡಿ ಹರಿಯತ್ತಪ್ಪ.
ಸಖತ್ತಾಗಿತ್ತಾ? ಹಾಂ, ಹಾಯ್ ಬ್ರೋ, ಹೆಂಗಿದೆ ಸಣ್ಣ?
ಹಾಯ್ ಜಾಲಿ ಫುಲ್ ನೋಡ್ತಾ ಇದ್ದೀರಲ್ಲ, ಮೂರ್ ದಿನದಿಂದ ಹಾಕೊಂಡು ಬಿಸಿಲು.
ಚೆನ್ನಾಗಿದೆಯಾ? ತೆಳಗಾಗಿದೆಯಲ್ಲಿ? ಹಾಂ, ಅದೇ. ಹಾಂ, ಸೊ ಫುಲ್ಲಾ ಮಸ್ತ್ ರೆಡಿ ಮಾಡಿದ್ದಾರೆ, ಎಲ್ಲ ಕಡೆ ರೆಡಿ ಮಾಡಿದ್ದಾರೆ. ಹಾಂ ಅಣ್ಣ ಬಂದೆ. ಓಕೆ, ಸೊ let's go. ಬರೀ ಎಲ್ಲ ತಯಾರಿ ನಡೆದದ. ಹೋಗಿ ಶೂಸ್ ಎಲ್ಲ ಬಿಟ್ಟು ಫೋನಿನ ಚಾರ್ಜ್ ಇಡೋಣ ಅಂತ. Let's go.
Almost time ten forty five ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಶೋ ಮುಗೀತದ ಅನ್ನೋಕ್ಕಿಂತ ಇನ್ನು ಏನೋ ಪೂಜಾ ಅದ, ಅದು ಇನ್ನಿಷ್ಟಲ್ಲೇ ಮುಗಿಬೋದು. Because ಈಗ ಎರಡು ಸೆಷನ್ ಆಯಿತು. ಇನ್ನು ಈಗ ಇಬ್ಬರು ದೇವ್ರದ್ದು ಮತ್ತೊಮ್ಮೆ ದೈವಾರಾಧನೆ ಆಗ್ತದೆ. ಸೊ ಹೀಗಾಗಿ ಎರಡು ಮುಗಿದ ಮೇಲೆ ನೆಕ್ಸ್ಟ್ ಇನ್ನೊಂದು ರೌಂಡ್ ಮುಗಿಸಿ ಆಮೇಲೆ ಪೂಜೆ ಮಾಡ್ತಾರೆ. ಅದನ್ನು ಮುಗಿಸಿ ಆಮೇಲೆ ಇಲ್ಲಿಂದ ಹೊರಡೋದು. ಸೊ ಅಲ್ಲಿವರೆಗೂ ಅವ್ರು ಬರೋವರೆಗೂ ಎಲ್ಲರೂ ವೆಯ್ಟ್ ಮಾಡಕತ್ತಾರ. ಸೊ
ಅರಮಾನುಡ ಸ್ಥಾನ ಮೇಲರ ಸ್ಥಾನ ಕೊರ್ತಲು ಖಾವಂದರಿಗಿಂಡ ಪತ್ತೆರ್ಸನ ರುಪಿಚ್ಚು ನುಡಿ ಮಕ್ಕಳು ಪಾಡೆತನ ರುಪಿಚ್ಚು ನುಡಿ ಗ್ರಾಮಡು ನಾಲು ಗುತ್ತಾಗಿನ ಮಲ್ಲ ನಾಲು ಗುತ್ತಿರು ಇತ್ತು ಕೊಂಡಾಡಿ ನಂಚಿನ ಪೊತ್ತು ಮಿತ್ತ ಸ್ವಾಮಿನ ಒಡಮುಡಿ ಪತ್ತೊಂಡ ಮಿತ್ತ ಭೂಮಿತ್ತಾಯನ ಅದರ ಪತ್ತೊಂಡ ಗ್ರಾಮಡು ಗ್ರಾಮದೇವರಿಗೆ ಭೇಟಿ ಕೊರಂಡ ಗ್ರಾಮದೇವಿಗೂ ಭೇಟಿ ಕೊರಂಡ ಮಣಿಪಾನ ಮಣ್ಣು ಕಾತು ಬತ್ತು ಜಿನ ನಾಗದೇವರಿಗೆ ಭೇಟಿ ಕೊರಂದು ಪೂರ ಹಿರಿಯಾಕಲ ಧರ್ಮದ ಪಾತ್ರ ಬತ್ತೊಂದು ನಮ್ಮೊಂದು ಬೈದ್ರೆನ್ನ ಭಕ್ತಿದ ಸಂಸಾರದ ಭಕ್ತಿ ಬತ್ತೊಂದು ಬೈದ್ರಂಚಿನ ಪೊತ್ತಟ್ಟೆನ್ನರ ಹತ್ರನ್ನರ ಈ ಜಾಗಲು ಸುತ್ತ ಮಲ್ಪ ಉಂಡೇರು ಎನ್ನ ಸಂಸಾರದಕ್ಲು ಸುದ್ದಾಚರಂತೊಂಡೇರು ಇನಿ ಕೋಡದ ಮನ್ನತ್ತು ಇನಿ ಕೋಡದ ದೈವತ್ತು ಕಾಲುಡು ನಂಬಲೇನು ಪನ್ನಲ್ಪ ನಂಬೊಂದು ಬೈದರು ಎನ್ನ ಸಂಸಾರದಕ್ಲು ಆರಾಧನೆ ಮತ್ತು ಬೈದರು ಎನ್ನ ಸಂಸಾರದಕ್ಲು ಭಕ್ತಿ ಕೊರೊಂದು ಬೈದರು ಎನ್ನ ಸಂಸಾರದಕ್ಲು.
Bye bro, bye Vicky,
ಇವರು
bye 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 Giri bye. ಹ್ಞೂ ಸೊ ಫೈನಲಿ ಬೆಂಗಳೂರು ರೀಚ್ ಆದ್ವಿ ಐದುವರೆಗೆ.
ಏ ಡೋರ ಹಾಕಿ
ಫುಲ್ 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 ರಾತ್ರಿ ಗಾಡಿ ಓಡಿಸ. He's really heavy duty driver ಅನ್ಬೋದು. ಸಿಕ್ಕಾಪಟ್ಟೆ ಹೆವಿ ಪಾಪ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಓಡಿಸ್ಬಿಟ್ಟಿಲ್ಲ ಬೈ. ಹಾಂ ಚಲೋ ಆಯ್ತು ಆಯ್ತು, ಬಾಬಾ ಬಾಯ್ ಬಾಯ್ ಬಾಯ್. ಸೊ ಸಚಿ ಎಕಡೆ ಆಟೋನಾ? ಸರಿ ಮಗ, ಓಕೆ, ನಾವು ಮೆಟ್ರೋ ಹೋಗ್ಬಿಡ್ತೀವಿ. ಬಾಯ್ ಬಾಯ್, ಸಿಗುವ ನೋಡು, ಗೋ.
ಹೋದೇವ್ರೆ, ನಾವು ಹೋಗೋಣ.
ಓಕೆ, ಮನೆಗೆ ಹೋಗ್ಬೇಕು. ಐದೂವರೆ ಆರು ಗಂಟೆ ಆಗ್ಲಿಕ್ಕೆ ಬಂತು. ಓಕೆ, ಮನೆಗೆ ಹೋಗಿ ಸಿಗುವ.